ಬೆಂಗಳೂರು ಗ್ರಾಮಾಂತರ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್ ಹೇಳಿಕೆ. ಗೂಡೆಮಾರ್ನಹಳ್ಳಿ ಹ್ಯಾಂಡ್ಪೋಸ್ಟ್ ಬಳಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ. ಮಾಗಡಿ ಹಾಗೂ ನೆಲಮಂಗಲ ಶಾಸಕರಲ್ಲಿ ಗೊಂದಲವಿದೆ. ಸೋಲೂರು ಜನತೆಯಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೋಲೂರು ನೆಲಮಂಗಲಕ್ಕೆ ಸೇರುವುದು ನಮ್ಮ ಬಹುದಿನಗಳ ಬೇಡಿಕೆ. ಚಿಕ್ಕಬಳ್ಳಾಪುರ ಸಂಸದರನ್ನ ಸಭೆಗೆ ಆಹ್ವಾನಿಸದೆ ನಿರ್ಲಕ್ಷ್ಯ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸೋಲೂರು ಹೋಬಳಿಯು ಗೊಂದಲದ ಗೂಡಾಗಿದೆ. ನೆಲಮಂಗಲ ಶಾಸಕರು ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಂಡು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರನ್ನ ಕಡೆಗಣಿಸಿದ್ದಾರೆ. ನಮ್ಮ ಬಹುದಿನಗಳ ಬೇಡಿಕೆ ಸೋಲೂರು ಹೋಬಳಿಯು ನೆಲಮಂಗಲಕ್ಕೆ ಸೇರಬೇಕು ಎಂಬ ಬಯಕೆ ನಮ್ಮ ಭಾಗದ ಜನರಲ್ಲಿ ಇದೆ. ಆದರೆ ಮಾಗಡಿ ಶಾಸಕರು ಹಾಗೂ ನೆಲಮಂಗಲ ಶಾಸಕರು ವಿಭಿನ್ನ ಹೇಳಿಕೆಯನ್ನು ನೀಡುತ್ತಿದ್ದಾರೆ. ಅಧಿಕಾರಿಗಳೊಂದಿಗೆ ನಡೆದ ಸಭೆಗೆ ನಮ್ಮನ್ನ ಆಹ್ವಾನಿಸದೆ ಕಾಂಗ್ರೆಸ್ ಸಭೆಯಾಗಿ ಏರ್ಪಟ್ಟಿದೆ. ಹಾಲಿ ಶಾಸಕರು ಏಕಪಕ್ಷೀಯ ನಿರ್ಧಾರ ತೆಗೆದುಕೊಳ್ತಿದ್ದಾರೆ. ಸೋಲೂರು ನೆಲಮಂಗಲಕ್ಕೆ ಸೇರುವ ಪ್ರಯತ್ನದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿಯ ಶ್ರಮವೂ ಇದೆ. ಕಾಂಗ್ರೆಸ್ ಪಕ್ಷದ ಶಾಸಕರಲ್ಲಿ ಗೊಂದಲದ ಗೂಡಾಗಿದೆ. ಮಾಗಡಿ ಶಾಸಕರು ಹಾಗೂ ನೆಲಮಂಗಲ ಕ್ಷೇತ್ರದ ಶಾಸಕರು ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಲಿ ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಂಸದರನ್ನ ನೀವು ಕರಿತಾ ಇಲ್ಲ. ಅಧಿಕಾರಿಗಳಿಗೆ ನಾನು ಕೇಳ್ತಾ ಇದ್ದೀನಿ, ನೀವು ಅದಕ್ಕೆ ಉತ್ತರ ಕೊಡಬೇಕು. ಸಂಸದರ ಸೋಲೂರು ಹೋಬಳಿಗೆ ಸಂಸದರು ಆಗಿಲ್ವಾ? ಚಿಕ್ಕಬಳ್ಳಾಪುರಕ್ಕೆ ಆಗಿದಾರಲ್ಲ, ಯಾಕೆ ಅವ್ರನ್ನ ಗೌರವಯುತವಾಗಿ ನೀವು ಅಧಿಕಾರಿಗಳು ನಡ್ಸ್ಕೊಂತ ಇಲ್ಲ? ನನಗೆ ಮೊದಲನೇ ಪ್ರಶ್ನೆ ಅದು ಉದ್ಭವ ಆಗಿದೆ. ಆದರೆ ನಮ್ಮ ಕಾರ್ಯಕರ್ತರುಗಳಾಗಲಿ, ನಮ್ಮ BJP ಕಾರ್ಯಕರ್ತರುಗಳಾಗಲಿ, ಅಭಿಮಾನಿಗಳಿಗಾಗಲಿ, ಸುಧಾಕರ್ ಅವರ ಸಂಸದರಿಗಾಗಲಿ ಗೌರವಯುತವಾಗಿ ಈ ಹೋಬಳಿಲಿ ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ.
ಸುಧಾಕರ್ ಅವ್ರ ಗಮನಕ್ಕೆ ತರ್ತೀರಾ ಸರ್ ಇಷ್ಟೆಲ್ಲ ಬೆಳವಣಿಗೆ ಆಗಿರೋ ವಿಚಾರ ಬಗ್ಗೆ?
ಇದನ್ನು ನಾನು ಆಲ್ರೆಡಿ ಬೆಳಗ್ಗೆ ಈ ಸಭೆ ಅಂತ ನನಗೆ ಗೊತ್ತಿರಲಿಲ್ಲ, 12:30ಗೆ ಸಭೆ ಅಂತ ಗೊತ್ತಾಯ್ತು. ಯಾವುದೋ ಅಧಿಕಾರಿಗಳ ಮೂಲಕನೇ ತಿಳ್ಕೊಂಡ್ರು, ನೀವು ಯಾಕೆ ಸರ್ ಬಂದಿಲ್ಲ ಅಂತ ಅಧಿಕಾರಿಗಳು ಕೇಳಿದಾಗ, ನೋಡಪ್ಪ ನೀವು ಅಧಿಕಾರಿಗಳೇ ನಮ್ಗೆ ಯಾವುದೋ ಸಭೆ ನನಗೆ ನಿಗದಿ ಆಗಿಲ್ಲ. ನಾನು ಕೂಡಲೇ ಅವಾಗ ದೂರವಾಣಿ ಮೂಲಕ ಸುಧಾಕರ್ನ ಮಾತಾಡಿದೆ, ಸಾಹೇಬ್ರು PS ಹತ್ರ ಮಾತಾಡಿದೆ, ಸುಧಾಕರ್ ಸಾಹೇಬರು ಸಹ ಮಾತಾಡಿದ್ರು. ಅವ್ರಿಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಅಂತ ಅಧಿಕಾರಿ ಕೇಳಿದ್ರೆ ರಾತ್ರಿ ತುರ್ತಾಗಿ ಫಿಕ್ಸ್ ಆಗ್ಬಿಟ್ಟಿದೆ ಸರ್, DC ಅವ್ರು ಬರ್ತಾ ಇಲ್ಲ, AC ಅವ್ರನ್ನ ಕಳಿಸ್ತಾ ಇದ್ದೀನಿ, DCM ಏನೋ ಚನ್ನಪಟ್ಟಣದಲ್ಲಿ ಇವತ್ತು ಬಂದಿದ್ದಾರೆ, ನಾನು ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು DC ಅವರು ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಅದೇನಾಗ್ತದೆ ನೋಡಿಕೊಂಡು ಸಾಯಂಕಾಲ ನಾನು ತೀರ್ಮಾನ ತಗೊತೀನಿ. ನಮ್ಮ ನಿರ್ಧಾರ ಏನು, ಸೋಲೂರು ಹೋಬಳಿ ಪ್ರಣಾಳಿಕೆಯಲ್ಲೂ ಸಹ ಡಾಕ್ಟರ್ ಕೆ ಸುಧಾಕರ್ ಅವರು ನಾನು ಸೋಲೂರು ಹೋಬಳಿನ ಸೇರಿಸೇ ತೀರ್ತೀನಿ ಅಂತ ಅವರು ಹೇಳಿದರು. ನಮ್ಮದು ಸಹ ಅದ್ರಿಗೆ ಕ್ರೆಡಿಟು ಯಾವುದೇ ಶಾಸಕರಿಗಾಗಲಿ ಅಥವಾ ಸಂಸದರಿಗಾಗಲಿ ಏನಿಲ್ಲ, ನಮ್ಮ ಸೋಲೂರು ಜನ ಎಲ್ಲರೂ ಸೇರಿ ಕ್ರೆಡಿಟ್ ಎಲ್ಲರಿಗೂ ಸೇರಬೇಕು. ಕಾಂಗ್ರೆಸ್ಸು, ಜನತಾದಳ, BJP ಅಂತ ಏನಿಲ್ಲ, ಕ್ರೆಡಿಟು ಒಬ್ರಿಗೆ ಮಾತ್ರ ಸೀಮಿತ ಇಲ್ಲ, ಪಕ್ಷಾತೀತವಾಗಿ ಕ್ರೆಡಿಟ್ ಎಲ್ಲರಿಗೂ ಸಿಗುತ್ತೆ. ಯಾರೋ ಒಬ್ಬ ಮೊನ್ನೆ DK Shivakumar ಹೇಳ್ತಾರೆ, ಚೌಟ್ರಿಲಿ ಒಕ್ಕಲಿಗರ ಸಂಘದ ಸಭೆ ಸಮಾರಂಭದಲ್ಲಿ ಬಂದಿರು, ಕ್ರೆಡಿಟ್ ಏನೇ ಸಿಗ್ಬೇಕಾದ್ರೆ ಎನ್ ಶ್ರೀನಿವಾಸ್ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಅದು ಹೆಂಗೆ ಸಾಧ್ಯ? ನಾವು ಆರು ಪಂಚಾಯತಿಯರು ಮೆಂಬರ್ಸು ಸದಸ್ಯರು ರಿಸಲ್ಯೂಷನ್ ಮಾಡಿ ಕಳಿಸಿಲ್ವಾ? ನಾವೆಲ್ಲ ಸೈನ್ ಹಾಕಿಲ್ವಾ? ನಾವು ಹಂಗಾದ್ರೆ ಯಾರು ಇಲ್ಲ, ನಾವು ಅವ್ರೊಬ್ಬರೇ ಮಾಡ್ಬೇಕಂದ್ರೆ ಏನು ಶ್ರೀನಿವಾಸ್ ಅವರೇ ಮಾಡ್ಕೊಂಬೋದಾಯ್ತಲ್ಲ, ಕ್ರೆಡಿಟ್ ಅವರೇ ಮಾಡ್ಕೊಂಬೋದಾಯ್ತು, ನಮ್ಮನ್ನ ಯಾಕೆ ಕೇಳಿದ್ರು? ನಾವು 6 ಪಂಚಾಯತ್ಗಳು ಸಹ ರಿಸಲ್ಯೂಷನ್ ಮಾಡಿದ್ದೀವಿ, ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ರೈತರುಗಳು ಸಹ ಸೈನ್ ಹಾಕಿ ಕೊಟ್ಟಿದ್ದೀವಿ, ನಮ್ಮದು ಸಹ ಸೈನ್ ಇದೆ.
ನಮ್ಮ ಸದಸ್ಯರು.
ನಮ್ಮೆಲ್ಲರ ಅದು ಹೇಳಿದಾಗ ನಾವು ಒಪ್ಕೊತೀವಿ. ಸುಮ್ಮನೆ ಕ್ರೆಡಿಟ್ ಸಿಗಬೇಕಂದ್ರೆ ಶ್ರೀನಿವಾಸಕ್ಕೆ ಸಿಗಬೇಕು, ನಾವೇ ಓಡಾಡ್ತಾ ಇರೋದು ಮಾಡಿ.
ಏನು ಸೋಲೂರು ಹೋಬಳಿಯನ್ನ ನೆಲಮಂಗಲಕ್ಕೆ ಸೇರಿಸ್ಬೇಕಾ ಮಾಗಡಿಗೆ ಸೇರಿಸ್ಬೇಕಾ ಅನ್ನೋ ಒಂದು ಗೊಂದಲನ ತಂದಿಟ್ಟಿದ್ದಾರೆ ಕೆಲವು ರಾಜಕಾರಣಿಗಳು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೇಳೋದಾದ್ರೆ ನಮಗೆಲ್ಲ ಸೋಲೂರು ಹೋಬಳಿಯ ಸಮಸ್ತ ನಾವು BJP ಮುಖಂಡರುಗಳು ಎಲ್ಲ ಸಾರ್ವಜನಿಕರು ಸೇರಿದಂಗೆ ಹೇಳೋದು, ನಮಗೆ ಹೆಚ್ಚಿಗೆ ನೆಲಮಂಗಲಕ್ಕೆ ಸೇರಬೇಕು ಅನ್ನೋದೇ ನಮ್ಮ ಎಲ್ಲರ ಆಸೆ. ಆಮೇಲೆ ಈ ವಿಚಾರಗಳು ನಮ್ಗಳಿಗೆ ಸ್ಥಳೀಯವಾಗಿ ನಮ್ಗಳಿಗೆ ಯಾವುದೇ ವಿಚಾರಗಳು ಕೂಡ ಮುಟ್ತಾ ಇಲ್ಲ. ಇಲ್ಲಿ ಸ್ಥಳೀಯವಾಗಿ ನೆಲಮಂಗಲ SC ಮೋರ್ಚಾದ BJPಯ ತಾಲೂಕು ಅಧ್ಯಕ್ಷರ ಜವಾಬ್ದಾರಿಯನ್ನು ಹೊತ್ತಿದ್ದೀವಿ. ನಮ್ಗೆ ಯಾವುದೇ ಮಾಹಿತಿಗಳು ಕೂಡ ಸಿಗ್ತಾ ಇಲ್ಲ. ಆದರೂ ಕೂಡ ನಮ್ಮ ಅನಿಸಿಕೆ ಏನು ಅಂತಂದರೆ, ನಮ್ಮ ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರಬೇಕು ಅಂದರೆ ನಮ್ಮ ಉದ್ದೇಶ.
ಇವತ್ತು ನಡೆದಿದೆ ಸಭೆ.
ಸಭೆಯ ವಿಚಾರ ಎಲ್ಲಿ ಏನು ಅಂತ ಕ್ಲಿಯರಾಗಿ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ಈಗ ನಮಗೆ ಮಾಹಿತಿ ಸಿಕ್ಕಿದ್ದು ನಡೀತಾ ಇದೆ ಸಭೆ ಅಂತ ಹೇಳಿದ್ರು. ಸೊ ಎಲ್ಲಿಂದಲೂ ನಮಗೆ ವಿಚಾರಗಳು ಸಿಗ್ಲಿಲ್ವಲ್ಲ, ಅಟ್ಲೀಸ್ಟ್ ನಮ್ಮ ಅಭಿಪ್ರಾಯ ತಿಳಿಸ್ಬೇಕಲ್ವಾ, ಯಾರು ನಮ್ಮನ್ನು ಕರೆದಿಲ್ವಲ್ಲ. ಆದರೂ ಕೂಡ ನಮ್ಮ ಜವಾಬ್ದಾರಿ ಇದೆ, ಈ ಸೋಲೂರು ಹೋಬಳಿಯ ನಾವು ಸ್ಥಳೀಕರಾಗಿ ನಮ್ದು ಜವಾಬ್ದಾರಿ ಕೂಡ ಇದೆ ಅಂದ್ಬಿಟ್ಟು ಇಲ್ಲಿ ವಿಷಯನ ತಿಳಿಸೋದಕ್ಕೆ ಬಂದೆ.
ಇವಾಗ ಸ್ಥಳೀಯವಾಗಿ ಕಾಂಗ್ರೆಸ್ MLA ಇದ್ದಾರೆ, ಇಲ್ಲಿನ ಬೇರೆ ಪಕ್ಷದವ್ರನ್ನ ಕಡೆಗಣಿಸ್ತಾರೆ ಅನ್ನೋದು ನಿಮ್ಮ ವಾದನ.
ಹೌದು, ಖಂಡಿತವಾಗ್ಲೂ ಏನು ನಮ್ಮ ಸಂಸದರ ಬಗ್ಗೆ ಬೇರೆ ಟೀಕೆ ಮಾಡೋದಕ್ಕೆ ರೆಡಿ ಇರ್ತಾರೆ ಮುಖಂಡರುಗಳು. ಗೌರವಾನ್ವಿತ ಸಂಸದರು ಸಣ್ಣತನದ ಮಾತು ಆಡಬಾರ್ದು ಅಂತ ಭಾಳ ಏನು ಆರಾಮಾಗಿ ಕೂತ್ಕೊಂಡು ಹೇಳ್ತಾರೆ. ಸಂಸದರ ವಿಚಾರನ ಮಾತಾಡಿದ ತಕ್ಷಣ ದೊಡ್ಡ ಲೀಡರ್ಗಳು ಯಾರು ಕೂಡ ಆಗಲ್ಲ. ನಮ್ಮ
ನಮ್ಮ ರಾಮನಗರ ಜಿಲ್ಲೆ ಸೋಲೂರು ಹೋಬಳಿ ಒಂದು ವಿಭಜನೆ ಏನು ಮಾಗಡಿ ತಾಲೂಕಿನ ಸೋಲೂರು ಹೋಬಳಿನ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಹೇಳಿ ಹಿಂದಿನ MV Nagaraj 2009 10ನೇ ಸಾಲಿನಲ್ಲಿ ಮಾಡಬೇಕು ಅಂತ ಮಾಡಿದ್ರಾಗ, ಆಗ ನಾವು ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದಾಗ ನಾಗರಾಜ್ ಅವರು ಸಹ ಇದು ಹೋಬ್ಳಿದು ಎಲ್ಲ ಸಮ್ಮತ ಪಡೆದು 6 ಪಂಚಾಯತಿಯಿಂದ ಎಲ್ಲ ಪಂಚಾಯತಿಯಿಂದ ಲೆಟ್ರುಗಳು ಪಡೆದು ನಾನು ಸಹ ಜೊತೆಲಿ ಹೋಗಿ ಅದನ್ನು ವಿಧಾನಸೌಧದಲ್ಲಿ ಒಂದು ಸರ್ಕಾರ ಲೆವೆಲ್ಲಿ ಮುಟ್ಟಿಸಿದ್ದು. ಅದು ಸಹ ಈಗ ಏನಾಯಿತು ಅಂದರೆ, ನೆಕ್ಸ್ಟ್ ಕಳೆದ ಬಾರಿ ಶ್ರೀನಿವಾಸ ಮೂರ್ತಿ ಅವರು 2 ಟರ್ಮು ಶಾಸಕರಾದರು. ಅವರು ಸಹ ಅದನ್ನು ಮಾಡಲೇಬೇಕು ಅಂತೇಳಿ ಪಣ ತೊಟ್ಟರು. ಅದು ಸಹ ನಡ್ಕೊಂಡು ಹೋಗ್ತಾಯಿತ್ತು. ಆಗ MP ಅವರು ಬಚ್ಚೇಗೌಡರು ನಮ್ಮ ಭಾಜಪದಲ್ಲಿ MP ಆಗಿದ್ದರು. ಅವರು ನನಗೆ ಭಾಳ ಆತ್ಮೀಯರು, ನಮಗೆ ಭಾಳ ಗುರುಗಳಾಗಿದ್ದರು. ನಾನೊಂದು ಯಾವುದೇ ಕಾರಣಕ್ಕೂ ನಿಮ್ಮೂರಿನ ನನ್ನ ಸೋದರ ಹೋಬಳಿ ಮತ ಬಾಂಧವರು ಭಾಳ ಇಷ್ಟಪಟ್ಟಿದ್ದಾರೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಅತಿ ಜೋರಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಭಾಳ ಕಾಳಜಿಯಾಗಿ ಸರ್ಕಾರ ಲೆವೆಲಲ್ಲಿ ಓಡಾಡಿ ಮಾಡಿಕೊಡ್ತೀನಿ ಅಂತೇಳಿ ಪಾಪ ಅವರು ಸಹ ಎಲ್ಲ ಸಿಗ್ನೇಚರ್ ಎಲ್ಲ ಮಾಡಿಸಿದ್ರು. ಈಗಿನ ಸರ್ಕಾರ ಏನು ಈಗ ಶಾಸಕರಾದಂಥ ಶ್ರೀನಿವಾಸ್ ಶಾಸಕರು ಏನಿದ್ದಾರೆ ಶ್ರೀನಿವಾಸ್ ಸಾಹೇಬ್ ಇದ್ದಾರೆ. ಅವರು ಹಿಂದಿನ ಮಾಡಿದಂಥ ಲೇಖನದ್ದು ಇವುದ್ದು ಎಲ್ಲ ಸೇರಿ ಇವತ್ತು ಹೋರಾಟ ಮಾಡಿದ್ದಾರೆ. ಇದಕ್ಕೆ ನಾವು ಸಹ ಭಾಳ ಸಂತೋಷ ಪಡ್ತೀವಿ. ಮೊನ್ನೆ ನಾವು ಸಹ ಇಲ್ಲಿ ಇದೇ ಹೋಬ್ಳಿಲಿ MP ಅವ್ರು ಕರೆದು, ಸುಧಾಕರ್ ಕರೆದು ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ನಾವು ಸಹ ಅವ್ರ ಲೆಟ್ರನ್ನು ಕೊಟ್ಟು ನಮ್ಮದು ಸಹ ಇದ್ರ ಅವರು ಸಹ ಕೈ ಜೋಡಿಸಿದ್ದಕ್ಕೆ ನಾನು ಸಹ ಅವಲೇ CMಗೆ ಲೆಟ್ರು CS ಬರೆದು ನಾನು ಇದನ್ನು ನಾನು ಸಹ ಮುಂಚೆನೇ ನಿಂತ್ಕೊಂಡು ನಿಮಗೆ ಸಹಕರಿಸ್ತೀನಿ ಅಂತ ಹೇಳಿದರು. ಈಗ ಇವತ್ತು ಮಾಗಡಿ.